ಹಾಯ್, ಎಲ್ರಿಗೂ ನಮಸ್ಕಾರ. ನಿಮಗೇನಾದರೂ ಗಂಟಲು ನೋವು, ಗಂಟಲು ಕೆರೆತ ಅಥವಾ ಇನ್ಫೆಕ್ಷನ್ಸ್ ಆ ಥರ ಆಗಿದೆಯಾ? ಹಾಗಿದ್ದರೆ ಈಸಿಯಾಗಿ ಮನೆಯಲ್ಲೇ ನೀವು ಅದಕ್ಕೆ ಮೆಡಿಸನ್ನ ಕಂಡಿಡ್ಕೊಳ್ಳಿ. ನಾನು ನಿಮಗೆ ಒಂದು 3ರಿಂದ 4ರಷ್ಟು ಮನೆ ಮದ್ದನ್ನು ತಿಳಿಸ್ಕೊಡ್ತೀನಿ, ಅದರ ಯೂಸಸ್ ಕೂಡ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಒಂದು ಗ್ಲಾಸ್ ನೀರನ್ನ ಸ್ವಲ್ಪ ಬಿಸಿ ಮಾಡೋದಕ್ಕೆ ಇಡಿ. ಈ ಥರ ಬಬಲ್ಸ್ ಬಂದರೆ ಸಾಕು. ಅದನ್ನು ತೆಗೆದು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ದಪ್ಪ ಉಪ್ಪನ್ನು ಹಾಕಿ ಅದು ಆರೋದಕ್ಕೆ ಬಿಡಿ. ಸ್ವಲ್ಪ ಬೆಚ್ಚಗಾದ ಮೇಲೆ ಈ ಸಾಲ್ಟ್ ವಾಟರ್ನ ಗಾರ್ಗಲ್ ಮಾಡಬೇಕು. ಮಾರ್ನಿಂಗ್ ಒಂದ್ಸಲಿ, ಈವ್ನಿಂಗ್ ಒಂದ್ಸಲಿ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಆಗಾಗ ಮಾಡ್ತಾಯಿರಿ, ತುಂಬ ಇದರಿಂದ ಹೆಲ್ಪ್ ಆಗುತ್ತೆ. ಸಾಲ್ಟ್ ವಾಟರ್ ಗಾರ್ಗಲ್ ಮಾಡೋದ್ರಿಂದ sore throats, cold, oral health ಕೂಡ ಚೆನ್ನಾಗಿರುತ್ತೆ. ರೆಡ್ಯೂಸ್ ಪೇಯ್ನ್ ಮತ್ತು ಸ್ವೆಲ್ಲಿಂಗ್, ಥ್ರೋಟ್ ಇರಿಟೇಷನ್ ಆಗೋದು ಕಡಿಮೆ ಆಗುತ್ತೆ, ಸೀಸನಲ್ ಅಲರ್ಜಿ ಆಗೋದು ಕಡಿಮೆ ಆಗುತ್ತೆ, ಸೈನಸ್ ಇನ್ಫೆಕ್ಷನ್ ಮತ್ತು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಕೂಡ ಆಗೋದು ಕಡಿಮೆ ಮಾಡುತ್ತೆ. ಎರಡನೇ ಮನೆ ಮದ್ದು ಬಂದು ಒಂದು ಗ್ಲಾಸ್ ನೀರನ್ನ ಒಂದು ಪಾತ್ರೆಗೆ ಹಾಕಿ ಬಿಸಿ ಮಾಡಿ ಅದು ಸ್ವಲ್ಪ ಈ ಥರ ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲೆ ಅದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸ ಹಾಕಿ, ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಹನಿನ ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದು ಆರಿದ ಮೇಲೆ ನೀರು ಕುಡೀರಿ. ಇದನ್ನು ಬೆಳಿಗ್ಗೆ ಹೊತ್ತು ಕುಡಿಯೋದ್ರಿಂದ ಖಾಲಿ ಹೊಟ್ಟೆಯಲ್ಲಿ ತುಂಬ ಒಳ್ಳೆಯದು. ನಿಮ್ಮ ಗಂಟಲು ನೋವಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, promoting hydration, supporting weight loss, skin health ಕೂಡ ಚೆನ್ನಾಗಿರುತ್ತೆ, ಡೈಜೆಷನ್ ಆಗೋಕ್ಕೂ ಹೆಲ್ಪ್ ಮಾಡುತ್ತೆ, ಡಿಟಾಕ್ಸಿಫೈ ಮಾಡುತ್ತೆ ಬಾಡಿನ. ಜೊತೆಗೆ ಸೋರ್ ಥ್ರೋಟ್ ಕೂಡ ಕಡಿಮೆ ಆಗುತ್ತೆ. ಈ ಲೆಮನ್ ಮತ್ತು ಹನಿ ವಾಟರ್ನ ಕುಡಿಯೋದ್ರಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಮೂರನೇ ಮನೆಮದ್ದು ಬಂದು, ಮೂರನೇ ಮನೆಮದ್ದುಗಿಂತ ಮುಂಚೆ ಇದರ ಜೊತೆಗೆ ನಿಮ್ಗೆ ಏನಾದರೂ ಗಂಟಲು ನೋವು ಬರ್ತಿದ್ರೆ ಅಂಗಡಿಯಲ್ಲಿ ಕಾಫ್ಸಿಲ್ಸ್ ಅಂತ ಸಿಗುತ್ತೆ. ಇದು ಹುಳಿ ಥರ ಇರುತ್ತೆ, ಟ್ಯಾಬ್ಲೆಟ್ ಅಲ್ಲ, ಇದು ಚಾಕ್ಲೇಟ್ ಥರ. ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಜೊತೆಗೆ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಮೂರನೇ ಮನೆಮದ್ದು ಬಂದು ಅರಿಶಿಣದ ಹಾಲು. ಅರಿಶಿಣದ ಹಾಲು, ಒಂದು ಗ್ಲಾಸ್ ಹಾಲನ್ನ, ಗಟ್ಟಿ ಹಾಲನ್ನ ತಗೊಳ್ಳಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ, ಅದಕ್ಕೆ ಸಕ್ಕರೆ ಬದಲು ಬೆಲ್ಲ ಯೂಸ್ ಮಾಡಿದ್ರೆ ಒಳ್ಳೆಯದು. ಬೆಲ್ಲ ಜೊತೆಗೆ ಪೆಪ್ಪರ್ ಪೌಡರ್ 1 ಟೇಬಲ್ ಸ್ಪೂನು ಮತ್ತು ಸ್ವಲ್ಪ ಅರಿಶಿಣದ ಪುಡಿ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಅದು ಚೆನ್ನಾಗಿ ಬಾಯ್ಲ್ ಮಾಡಿದ್ಮೇಲೆ ಆ ಹಾಲನ್ನು ಬೆಳಿಗ್ಗೆ ಟೈಮ್ ಅಥವಾ ನೈಟ್ ಟೈಮ್ ಮಲಗಬೇಕಾದ್ರೂ ಕುಡಿಬೋದು. ನೈಟ್ ಟೈಮ್ ಬರೀ ಹಾಲು ಕುಡಿಯೋದಕ್ಕಿಂತ ಈ ಥರ ಹಾಲನ್ನ ಕುಡಿದ್ರೆ ತುಂಬ ಒಳ್ಳೆಯದು, ಹೆಲ್ಪ್ ಕೂಡ ಆಗುತ್ತೆ. ಅರಿಶಿಣದ ಹಾಲಿಂದ ನಮಗೆ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ, ಇನ್ಫ್ಲಮೇಷನ್ ರೆಡ್ಯೂಸ್ ಆಗುತ್ತೆ, ಡೈಜೆಷನ್ಗೂ ಕೂಡ ಹೆಲ್ಪ್ ಆಗುತ್ತೆ. ಪ್ರಮೋಟಿಂಗ್ ಬೆಟರ್ ಸ್ಲೀಪ್ ರಾತ್ರಿ ಹೊತ್ತು ಕುಡಿಯೋದ್ರಿಂದ ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟೀಸ್ ಆಗಿ ವರ್ಕ್ ಆಗುತ್ತೆ. Relieve cold and cough, throat pain ಮತ್ತು ಸ್ವೆಲ್ಲಿಂಗ್ ಕೂಡ ಕಡಿಮೆ ಆಗುತ್ತೆ. Thank you.